ಪಾತ್ರ ಮಾಡಿದ್ರು ಶರಣ್ ಅವರು, I ಮೀನ್ ಮಾಡಿದ್ರು.
ಮಾವ, ನನ್ನ ತಾಯಿ ತಮ್ಮ.
ಇವತ್ತು ಸಂಜು ವೆಡ್ಸ್ ಪಾರ್ಟ್ 2 ಜೊತೆಯಲ್ಲಿ ಚೂಮಂತರ್ ಮೂಲಕ ನಮಗೆ ಕಾಂಪಿಟೇಟರ್.
ಛೇ ಛೇ, ಕಾಂಪಿಟೇಟರ್ ದಡ್ಡ. ನಮ್ಮ ಭಾಷೆ ಸಿನಿಮಾಗಳು ನಮ್ಗೆ ಯಾವತ್ತೂ ಕಾಂಪಿಟೇಷನ್ ಅಲ್ಲಪ್ಪ. ಬೇರೆ ಭಾಷೆದು ಬಂದು ಇಲ್ಲಿ ನಮ್ಮ ಜನ ಆ ಸಿನಿಮಾಗಳನ್ನ ತಂದು ಹಾಕ್ತಾರಲ್ಲ, that is called competition. ನಾವೆಲ್ಲ ಒಂದೇ ಕಣಪ್ಪ. ಶರಣ್ ಒಂದು 150-200 ಸಿನಿಮಾ ಮಾಡೋರೆ, ನಾನು ಒಂದು 60 ಸಿನಿಮಾ ಮಾಡೀನಿ.
ಸೊ ಅವ್ರ ಸಿನಿಮಾನು ಬರ್ತಾ ಇದೆ ಈಗ ಸರ್.
ಬರಲ್ಲಮ್ಮ, ಅದನ್ನು ನೋಡಿ ನಮ್ದನ್ನು ನೋಡಿ,
ಹೌದು, ನಮ್ಮ ಕಡೆಯಿಂದ ಎಲ್ಲ ರಿಲೀಸ್ ಆಗ್ತಿರುವಂಥ ಎಲ್ಲ ಕನ್ನಡ ಸಿನಿಮಾಗಳಿಗೂ we wish all the best ಅಂತ.
ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಸಾಂಗ್ ಆದದ್ದು. ಸೊ ಈ ಸಿನಿಮಾದಲ್ಲಿ ನಿಮ್ಗೆ ಇಷ್ಟ ಆಗಿದೆ ಯಾವ ಸಾಂಗು, ಹೆಂಗಿತ್ತು ಸಾಂಗ್ ಕೇಳಿದ್ರೆ?
ನನಗೆ ಇವತ್ತು ರಿಲೀಸ್ ಆಗ್ತಿರುವಂಥ ಹಾಡು ನಡಿ ನಡಿ ಎಂದು ಹೀಗೆ, ಹಾಡು ತುಂಬಾ ಇಷ್ಟ ನನಗೆ. It's meant for couples actually. So ಅದ್ರ ಕಂಪೋಸಿಷನ್ ಮತ್ತು ಲಿರಿಕ್ಸ್ ನನಗೆ ತುಂಬಾ ಇಷ್ಟ. ಕವಿರಾಜ್ ಸರ್ಗೆ ನಾನು ಯಾವಾಗಲೂ thanks ಹೇಳ್ತೀನಿ. ಆ್ಯಂಡ್ ಕವಿ ಸರ್ ಎಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಅದ್ಭುತವಾಗಿ ಲಿರಿಕ್ಸ್ ಬರೀತಾರೆ. ಸೊ ಆ ಹಾಡು ಇಷ್ಟ. ಅದಾದಮೇಲೆ ನೀವು ಹೇಳಿದ್ರಿ ಗೊತ್ತಾ, ಗಿಟಾರ್ ಮಳೆಯಂತೆ, ಆ ಹಾಡು ತುಂಬ ಇಷ್ಟ.
ಮಳೆಯಂತೆ.
ಸೊ ಸಾಂಗ್ಸ್ ಎಲ್ಲ ತುಂಬ ಸೂಪರ್ ಆಗಿತ್ತು. ಸೊ ಇದ್ರ ಮೇಲೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಮೇಡಮ್?
ಏನಿಲ್ಲ, ನನಗೆ ಅನಿಸಿದ್ದು ಇಲ್ಲ, ಚೆನ್ನಾಗಿ ಮಾಡಬೇಕು ಈ ಸಿನಿಮಾ, ಈ ಪಾತ್ರ ತುಂಬ ಚೆನ್ನಾಗಿ ಮಾಡಬೇಕು. Because ಅದೇ ನಾ ಹೇಳ್ದಂಗೆ ಫಸ್ಟ್ ಸಿನಿಮಾ, ಈ ಸಿನಿಮಾ ಅದ್ರದ್ದು ಕಂಟಿನ್ಯೂಟಿನೇ ಅಲ್ಲ. It's only the title. ಟೈಟಲ್ನ retain ಮಾಡ್ಕೊಂಡಿದ್ದಾರೆ ಹೊರತು ಯಾವ ಪಾತ್ರ ಕೂಡ ಅದರ ಕಂಟಿನ್ಯೂಯೇಷನ್ ಇಲ್ಲ. ಸೊ ನಾ ಆವಾಗಲೇ ಹೇಳ್ತಿದ್ದೀನಿ, ಯಾವತ್ತೂ ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ. Treat it as a fresh one. ಹೊಸದಾಗಿ ನೋಡ್ತಿದ್ದೀವಿ ಸಿನಿಮಾ, ಹೊಸ ಕಾಂಬಿನೇಷನ್. This is obviously ನಮ್ಮಿಬ್ರದ್ದು first combination ಆಗಿರೋದ್ರಿಂದ ಅದನ್ನು ಹಾಗೆ ಟ್ರೀಟ್ ಮಾಡಿದ್ರೆ ಉತ್ತಮ ಅಂತ.
ಓಕೆ, ಈಗ ಹೇಳಿದ್ರು. ಸೊ ರಚಿತಾ ರಾಮ್ ಅವ್ರದ್ದು ಒರಿಜಿನಲ್ ದಾಂಪತ್ಯ ಜೀವನ ನಾವ್ಯಾವಾಗ ನೋಡೋದು?
ಅಂದರೆ ದಾಂಪತ್ಯ ಜೀವನನೇ ನೋಡ್ಬೇಕಾ ನೀವು? ಹಾಂ, ಅದು ಅಲೋ ಇಲ್ಲ ಇನ್ನೂ ಕರ್ನಾಟಕದಲ್ಲಿ.
ಅದು ಸ್ಟಾರ್ಟ್ ಆಗೋದನ್ನ ಯಾವಾಗ ನೋಡೋದು?
ಅದು ಅಲ್ಲ, ದಾಂಪತ್ಯ ಜೀವನನೇ ನೋಡ್ಬೇಕು. ನನಗೆ ಶಾಕ್ ಆಗ್ಬಿಟ್ಟೆ ನಾನು.
ಆಯ್ತು,
ದಾಂಪತ್ಯ ನೋಡಬೇಕು, ಓಕೆ, ದಾಂಪತ್ಯ ಜೀವನನೇ ನೋಡಬೇಕು,
ಅಲ್ಲಲ್ಲಿ ಸಿಗ್ತಾ ಇರ್ತಾರಲ್ಲ ಸರ್ ಅವಾಗವಾಗ ಈವೆಂಟ್ಸ್ ಅಲ್ಲಿ, ಹಂಗ್ ನೋಡೋದು.
ಅದಕ್ಕೆ ದಾಂಪತ್ಯ ಜೀವನ ಅನ್ನಲ್ಲ. ನಿಮಗೆ ಮದುವೆ ಆಗಿದೆಯಾ?
ಇಲ್ಲ
ಸೇಮ್ ಅಲ್ಲ, ಅವರು ಪಾಪ ಕೆಲಸ ಮಾಡ್ತಿರ್ತಾರೆ.
ಅಲ್ಲ, ನೀವು ಕೆಲಸ ಮಾಡ್ತಿದ್ದೀರಾ ಅಲ್ವಾ, ಹಾಗೆ ನಾನು ಕೆಲಸ ಮಾಡ್ತಿದ್ದೀನಿ, ನೋಡೋಣ.
ಹಾಂ, ಒಟ್ಟಿಗೆ ಮಾಡ್ಕೊಳ್ಳೋಣ ಬಿಡಿ ಅಂದ್ಬಿಡಿ ಅಷ್ಟೆ.
Anyway, wow, multiple cameras. Sir ಏನೋ ಹೇಳ್ತಿದ್ರು, ಸೊ ಸಾರಿ ಅವ್ರನ್ನ ಇಂಟರಪ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಕ್ಷಮೆ ಇರಲಿ, ನಾನು ಕೆಳಗಡೆ ಸ್ವಲ್ಪ ಡಿಲೇ ಆಯಿತು, as you all know. Sanju weds Geetha part 2 January 10 release ಆಗ್ತಿದೆ ಸಿನಿಮಾ. ತುಂಬ ಚೆನ್ನಾಗಿ ಮೂಡ್ ಬಂದಿರುವಂಥ ಸಿನಿಮಾ, ಒಳ್ಳೆ ಕತೆ ಇರುವಂಥ ಸಿನಿಮಾ, ಸೂಪರ್ಬ್ ಟೆಕ್ನಿಷಿಯನ್ಸ್ ಇರುವಂಥ ಸಿನಿಮಾ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿರುವಂಥ ಸಿನಿಮಾ ಆ್ಯಂಡ್ ಒಳ್ಳೆ ವಿಜುವಲ್ಸ್ ಇರುವಂಥ cinema. It's a musical film. I think ಎಲ್ಲ what not ಎಲ್ಲ ಇದೆ ಈ ಸಿನಿಮಾದಲ್ಲಿ.
ಪ್ಯಾಕೇಜ್.
It's a package ಅಂತ ಹೇಳ್ಬೋದು. ತುಂಬಾ ಇಮೋಷನ್, ಕೆಲವೊಂದು ಕಡೆ ತುಂಬ ನಗ್ತೀರ, ಕೆಲವೊಂದು ಕಡೆ ಅಳು ಬರುವಂಥ ಸಿಚುಯೇಷನ್ಸ್ ಇದೆ, ಇನ್ನು ಕೆಲವೊಂದು ಕಡೆ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ಬೋದು, ಅವ್ರ ಮೇಲೆ ಇನ್ನೂ ಭಾಳಷ್ಟು ಮರ್ಯಾದೆ ಹಾಗೆ ಪ್ರೀತಿ ಹುಟ್ಟತ್ತೆ ಸಿನಿಮಾ ನೋಡ್ತಾ ನೋಡ್ತಾ ನೋಡ್ತಾ. ಸೊ ಒಂದಂತೂ ನಾನು ಡಬ್ಬಿಂಗ್ ಮಾಡಬೇಕಾದ್ರೆ ನೋಡಿದಂಥ ಒಂದು ವಿಷಯ, ಸಂಬಂಧಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿರುವಂಥ ಒಂದು ಸಿನಿಮಾ ಸಂಜು ಮತ್ತು Geetha. So it's very nice. ನನಗೆ ತುಂಬ ಖುಷಿ ಇದೆ ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು. ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನನಗೆ director sir. So I'm very thankful to him. And ಇಡೀ ಟೀಮ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಎಲ್ರಿಗೂ ತುಂಬ ಚೆನ್ನಾಗಾಗಲಿ ಸಿನಿಮಾ. January 10 release ಆಗ್ತಿದೆ. ಆ್ಯಂಡ್ ನಾನು ನಿಮ್ಗೆಲ್ರಿಗೂ ಫಸ್ಟ್ ಆಫ್ ಆಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಅಪ್ಡೇಟ್ಸ್ ಆದ್ರೂ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿ ಅದನ್ನು ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸೋದಕ್ಕೆ. ಆ್ಯಂಡ್ ಈಗಲೂ ಕೂಡ I just request ಎಲ್ರಿಗೂ, ಸಿನಿಮಾ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ಸ್ ಇದ್ರೂ ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಎಫರ್ಟ್ ಎಲ್ರಿಗೂ ತಿಳಿಸೋ ಥರ ಮಾಡಿಕೊಡಿ. ಆ್ಯಂಡ್ ಸಿನಿಮಾ ರಿಲೀಸ್ ಆದಾಗ ಸಿನಿಮಾನ ನೋಡಿ ಹಾನೆಸ್ಟ್ ರಿವ್ಯೂಸ್ ತಿಳಿಸಿ. ಸಿನಿಮಾ ಎಲ್ಲೂ ಕೂಡ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ ಯಾವ ವಿಷಯದಲ್ಲೂ. ನಿಮ್ಮ ನಿಮ್ಮ ಇಂಡಿವಿಜುವಲ್ ಪರ್ಸೆಪ್ಷನಲ್ಲಿ ನೀವು ನೋಡಿಕೊಂಡು ಏ ಸಿನಿಮಾ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ನೀನು ಹೋಗಿ ಸಿನಿಮಾ ನೋಡ್ಕೊಂಡು ಬಾ, ಆಮೇಲೆ ನನಗೆ ಹೇಳಿ ನಿಂಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋ ಒಂದು ಮಾತು ಹೇಳಿ, ಇಷ್ಟು ಸಾಕು. Thank you.
Madam, hi.
Hello.
ಈ ಸಿನಿಮಾದಲ್ಲಿ ಅಂದರೆ ನೀವು ಸಿಂಗರ್ ಆಗಿರ್ತಾರೆ ಹೇಗೆ ಅಂತ ಗಿಟಾರ್ ಬಾರಿಸಿದ್ದೀರಾ, ಹಾಡು ಹೇಳಿದ್ದೀರಾ.
ಹ್ಞೂ ಹ್ಞೂ
ಸೊ ಆ್ಯಕ್ಚುಲಿ ಆ ಗಿಟಾರ್ ಪ್ಲೇ ಮಾಡಿದ್ದು, ಹಾಡು ಹೇಳಿದ್ದು ಹೆಂಗಿತ್ತು ಅಂತ?
Music director.
Music director ಅಲ್ಲ, ಆ್ಯಕ್ಚುಲಿ ಅದು ಇನ್ಫ್ಯಾಕ್ಟ್ ಅದು ಹಲವಾರು ಜನ ಕೇಳಿದಾರೆ ನನಗೆ ಆ ಪ್ರಶ್ನೆ, ನೀವೇನು ಅಂತ.
ಅದು ಪ್ರಶ್ನೆ.
ಆ್ಯಕ್ಚುಲಿ ಇಲ್ಲ, ಒಂದಷ್ಟು ಇನ್ಸ್ಟ್ರೂಮೆಂಟ್ಸ್ನ ಪ್ಲೇ ಮಾಡುವಷ್ಟು ಸ್ವಲ್ಪ ನಾಲೆಜ್ ಇರುತ್ತೆ ನನಗೆ ಸಿನಿಮಾದಲ್ಲಿ.
ಒಂದು ನಿಮಿಷ.
ಹಾಂ,
She is a very good singer, very good singer.
ಒಂದೆರಡು ಲೈನ್ ಹಾಡಿ ಮೇಡಮ್.
ಎಲ್ಲರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳ್ಬಾರ್ದು.
ಇಲ್ಲ,
She is a very good singer.
Please guys,
ಮುಂದೆ ತುಂಬ ಸಿನಿಮಾಗಳಿಗೆ ಹಾಡ್ತಾರೆ.
ಇಲ್ಲ, ಹಾಡೋ ಟೈಮ್ ಅಂತ ಬಂದಾಗ ಖಂಡಿತವಾಗ್ಲೂ ಸಿನಿಮಾಗೆ ಹಾಡ್ತೀನಿ, ಹಾಡಬೇಕು ಅನ್ನೋ ಒಂದು ಆಸೆ ಇದೆ. Will see, ಓಕೆನಾ? ಸೊ ಹಾಗೆ ಆ ಥರ ಒಂದು ಸೀಕ್ವೆನ್ಸ್ ಬಂದಾಗ ನನಗೆ ಯಾಕೆ ಗಿಟಾರ್ ಪ್ಲೇ ಮಾಡಿ ನಾವು ಈ ಶಾರ್ಟ್ನ ಕಂಪೋಸ್ ಮಾಡಬಾರ್ದು ಅಂದಾಗ we just thought of it, ಹಾಗೆ ಮಾಡಿರುವಂಥದ್ದು. ಅದ್ರಲ್ಲಿ ಏನಾದರೂ ಪ್ಲೇ ಮಾಡೋದ್ರಲ್ಲಿ ತಪ್ಪಿದೆ, ದಯವಿಟ್ಟು ಅದಕ್ಕೂ ಕ್ಷಮಿಸಿ. I am not a professional guitarist.
Guitarist.
ನನಗೆ ಕೇಳಿ ನೋಡಿ ಮಾಡಿ ಯೂಟ್ಯೂಬಲ್ಲಿ, ಎಸ್ ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು ಪ್ಲೇ ಮಾಡಿರೋ ಅಂಥದ್ದು. ಸೊ ಯಾ, ಹಾಗೆ.
Madam, Sanju weds Geetha.
madam, ಜಾನಿ ಮೇರಾ ನಾಮ್, ಒಂದು ನಿಮಿಷ ನಾನು ಒಂದು ಕೇಳ್ತೀನಿ. ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್ ಆದ್ಮೇಲೆ ಜಾನಿ ಜಾನಿ ಎಸ್ ಪಪ್ಪ ಅಂದ್ರೆ ರಮ್ಯಾ ಅವರ ಆದ್ಮೇಲೆ ರಚಿತಾ ರಾಮ್, ಮತ್ತೆ ಇದರಲ್ಲೂ ಕೂಡ ಸಂಜು ವೆಡ್ಸ್ ಗೀತಾ 1 ಆದ್ಮೇಲೆ ಸಂಜು ವೆಡ್ಸ್ ಗೀತಾ 2 ಅಲ್ಲಿ ರಚಿತಾ ರಾಮ್. ಹೇಗೆ ರಮ್ಯಾ ಅವ್ರನ್ನ ರಿಪ್ಲೇಸ್ ಮಾಡ್ತಿದ್ದಾರೆ ರಚಿತಾ ರಾಮ್?
ತಡಿಯಪ್ಪ, ಈಗ ರಮ್ಯಾ MP ಆಗ್ಲಲ್ಲಪ್ಪ, ನೆಕ್ಸ್ಟ್ ಇವಳು MP.
<laughs> ಏನೇನು ಹೇಳಿ?
ಕ್ಷೇತ್ರ ಡಿಸೈಡ್ ಆಗಿಲ್ಲ, ತಡಿಯಪ್ಪ.
ಅದವ್ರು ಹೇಳಿದ್ದು, ಇದು ನನ್ನ ಮಾತಲ್ಲ ಇದು. <laughs> ಇಲ್ಲಿ ಯಾರನ್ನೂ ಯಾರು ರಿಪ್ಲೇಸ್ ಮಾಡೋದಕ್ಕೆ ಆಗಲ್ಲ. ಅದು ಸಿ, ಎಲ್ಲ ಆರ್ಟಿಸ್ಟ್ಗೂ, ಅದು ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಅವ್ರದ್ದೇ ಆದಂಥ ಯೂನಿಕ್ ಸ್ಟೈಲ್ ಇರುತ್ತೆ, ಆ್ಯಟಿಟ್ಯೂಡ್ ಇರುತ್ತೆ ಸ್ಕ್ರೀನ್ ಮೇಲೆ. ಸೊ ರಿಪ್ಲೇಸ್ ಮಾಡೋಕೆ ಯಾರಿಂದ ಯಾರನ್ನೂ ಆಗೋಕ್ಕೆ ಸಾಧ್ಯ ಇಲ್ಲ. So she ruled when she was in the industry. So it's not that I am ruling ಅಂತ ಇಲ್ಲ. ಈ ಟೈಮಲ್ಲಿ it's like I am very much happy and ಖುಷಿ ಏನು ಅಂದರೆ ಅವರ ಸಿನಿಮಾ ಸೀಕ್ವಲ್ ಎಲ್ಲ ನನಗೆ ಬರ್ತಿರುವಂಥದ್ದು. I am very happy about it,
Okay madam, same related question ಅನ್ಕೋಬೋದು.
ಇನ್ನೂ ಯಾವುದಿದೆ ನೋಡ್ತಾ ಇದ್ದೀನಿ, ಸೀಕ್ವೆಲ್ ಯಾವುದದು ಯೋಚನೆ ಮಾಡೋಣ.
ಅಲ್ವಾ? ಹೌದು.
ರಿಲೇಟೆಡ್ ಕ್ವಶನ್ ಅನ್ಕೋಬೋದು. ಸಂಜು ವೆಡ್ಸ್ ಗೀತಾ ಆ ಚಿತ್ರದ ರಮ್ಯ ಅವರ ಪಾತ್ರಕ್ಕೆ ಒಳ್ಳೆ ಪ್ರಶಂಸೆ ಸಿಕ್ಕಿತ್ತು.
ಹಾಂ,
ಪಾರ್ಟ್ 2 ಅಂತ ಬಂದಾಗ ನಿಮ್ಮ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಿಮಗೆ ಅದು ಎಷ್ಟು ಚಾಲೆಂಜ್ ಆಯ್ತು?
ಹ್ಞೂ. ಹಾಂ, ನಾನು ಫಸ್ಟ್ ಸರ್ಗೆ ಹೇಳಿದೆ, ಸರ್ ಯಾವುದೇ ಕಾರಣಕ್ಕೂ, I mean ನಾನು ಕನ್ಫರ್ಮ್ ಆದಾಗ ನಾನು ಒಂದು ಮಾತು ಹೇಳಿದೆ, ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ನಾವು ಏನಾದರೂ ಕಂಪೇರ್ 1 and 2 ಅಲ್ಲೂ ಹಲವಾರು ಡಿಫ್ರೆನ್ಸ್ ಇದೆ. ಅಂದರೆ ವಿಜುವಲಿ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಇಲ್ಲ ಫಿನಾನ್ಷಿಯಲಿ ಆಗಿರ್ಬೋದು, ಮೇಕಿಂಗ್ ವೈಸ್ ಆಗಿರ್ಬೋದು. ಸೊ ಯಾವತ್ತು ಯಾವ ವಿಷಯನೂ ಎಸ್ಪೆಷಲಿ ಸೀಕ್ವಲ್ ಅಂತ ಬಂದಾಗ ಕಂಪೇರ್ ಮಾಡಬಾರ್ದು, ಅದೇ ಬೇರೆ. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ಸಂಜು ವೆಡ್ಸ್ ಗೀತಾ 1 ತುಂಬಾ ಚೆನ್ನಾಗಿ ಆಗಿರುವಂಥ ಸಿನಿಮಾ ಅದು, 100 ಡೇಸ್ ಹೋಗಿರುವಂಥ cinema. And Sanju weds Geetha 2 ತುಂಬ ಚೆನ್ನಾಗಿ ಆಗತ್ತೆ ಅನ್ನೋ ನಂಬಿಕೆ ನನಗೆ ತುಂಬಾ ಇದೆ. ನಾನು ಡಬ್ಬಿಂಗ್ ಮಾಡಿದಾಗಲೇ ಇದನ್ನು ಯಾಕೆ ನಾನು ತುಂಬ ಸ್ಟ್ರೆಸ್ ಮಾಡ್ತಿದ್ದೀನಿ ಅಂದರೆ, ನಾನು ಡಬ್ಬಿಂಗ್ ಮಾಡಾದಮೇಲೆ ನಾನು ಅಂದ್ಕೊಂಡಿದ್ದು ಬ್ಯೂಟಿಫುಲ್ ಫಿಲ್ಮ್. ಆ್ಯಂಡ್ ನಾನು ನಾಗಶೇಖರ್ ಸರ್ಗೆ ಒಂದು ಮಾತು ಹೇಳಿದೆ, ಸರ್ ತುಂಬ thanks ನನಗೆ ಗೀತಾ ಅನ್ನೋ ಒಂದು ಪಾತ್ರ ನನಗೆ ಕೊಟ್ಟಿದ್ದಕ್ಕೆ, ತುಂಬ ಖುಷಿ ಇದೆ ನನಗೆ ಈ ಪಾತ್ರ ಮಾಡಿದ್ದೀನಿ ಅಂತ. ನನ್ನ ಕರಿಯರಲ್ಲಿ Sanju weds Geetha cinema and Geetha ಪಾತ್ರ ತುಂಬಾ ಸ್ಪೆಷಲ್ ಅಂತ ಟ್ರೀಟ್ ಮಾಡ್ತೀನಿ ನಾನು.
ಮೇಡಮ್, ನೀವು ನಮಗೆ ಸಿಗೋದು ಅಪರೂಪ. ಗೀತಾ ಇದು ಪ್ರೆಸ್ ಮೀಟ್ಗೆ ಬಂದಿಲ್ಲ.
ಹಾಂ, ಯಾವ ಪ್ರೆಸ್ ಮೀಟು?
ಎಲ್ಲ ಕೂಲಿ ತುಂಬಾ.
ನೀವು ಬಂದಿಲ್ಲ. ಲಾಸ್ಟ್ ಪ್ರೆಸ್ ಮೀಟಿಗೆ ನಾವಿದ್ವಿ ಇಲ್ಲಿ, ನೀವೇ ಬರಲಿಲ್ಲ. ನಿಜ ಒಪ್ಕೊಳ್ಳಿ.
ಇಲ್ಲ ಇಲ್ಲ, ಬಂದಿದ್ದೀವಿ ಮೇಡಮ್.
ಏ
ಇಲ್ಲ ಮೇಡಮ್.
ಸರ್, ಸ್ಯಾಟಲೈಟ್ ಚಾನಲ್.
ಎಸ್ ಆರ್ ನೋ?
ಮೇಡಮ್, ಒಂದು ಕ್ವಶನ್ ಏನಂತಂದ್ರೆ, ನೀವು ತಮಿಳ್ನಾಡಲ್ಲಿ ಕೂಲಿ ಆಗ್ಲೇ ಹೋಗ್ಬಿಟ್ಟಿದ್ದೀರಾ.
ಹಾಂ,
ಕೂಲಿ ತುಂಬಾ ಸೆಟ್ ಅಂದ್ರೆ ನಡೀತಾ ಇದೆ, ಶೂಟಿಂಗ್ ನಡೀತಾ ಇದೆ.
ನಾವೆಲ್ಲ ಮಾಡ್ತಿರೋದೇ ಕೂಲಿ ಕೆಲಸ, ದುಡ್ಡಿಲ್ಲದೆ ಯಾವ ನೀವು ಕಂಟೆಂಟ್ ಇದು ಮಾಡ್ತೀರಾ, ರಿಲೀಸ್ ಮಾಡ್ತೀರಾ?
ಇಲ್ಲ ಇಲ್ಲ, ಅಲ್ಲ ಕೇಳಿ, ಶೂಟಿಂಗ್ ಹೇಗೆ ನಡೀತಾ ಇದೆ ಅಲ್ಲಿ ಅಂತ.
ಇಲ್ಲ ಅಲ್ವಾ? ಹಾಂ, ಯಾರು ಹೇಳಿದ್ದು ಕೂಲಿ ಮಾಡ್ತಿದ್ದೀನಿ ನಾನು ಅಂತ?
ಅಲ್ಲ, ಹಂಗೆ ಬಂತು ನ್ಯೂಸ್ ಆ ಕಡೆ.
ಒಂದು ಮಾತು ಹೇಳ, ತಂಡದಿಂದ ಕಾಲ್ ಬಂದಿರೋದು ಸತ್ಯ, ಬಟ್ ಒಫಿಷಿಯಲ್ ಆಗಿ ಇನ್ನೂ ಕನ್ಫರ್ಮ್ ಆಗಿಲ್ಲ, ಇನ್ನೂ ಶೂಟಿಂಗ್ ನಡೀತಿದೆ. ಕಾಲ್ ಬಂದು ನಾನು ಹೋದಾಗ ಖಂಡಿತವಾಗ್ಲೂ ಹೇಳ್ತೀನಿ that I am in ಅಂತ. ಅಲ್ಲಿವರೆಗೂ ನಾನು ಹೇಳೋದಕ್ಕೆ ತಪ್ಪಾಗತ್ತೆ ಅಲ್ವಾ? ಯಾ.
ಮೇಡಮ್, ಚಿತ್ರದ ಕೊನೆಯ 20 ನಿಮಿಷ ಈ ಸಂಜು ವೆಡ್ಸ್ ಗೀತಾ ಪಾರ್ಟ್ 2ನ soul of the heart of the soul ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರಲ್ಲೂ ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಹೊರಗಡೆ ನ್ಯೂಸ್ ಬರ್ತಾ ಇದೆ. ಅಂದ್ರೆ ನಾವಿನ್ನೂ ಸಿನಿಮಾ ನೋಡಿಲ್ಲ, ಬಟ್ ಇಂಡಸ್ಟ್ರಿಯಲ್ಲಿ ನೋಡಿರುವಂತ ಒಂದಿಷ್ಟು ಜನ ಚಿತ್ರದ ಕೊನೆಯ 20 ನಿಮಿಷ ಹೊರಗಡೆ ಬರುವಂತ ಎಲ್ಲ ಆಡಿಯನ್ಸ್ ಕಣ್ಣಲ್ಲೂ ನೀರು ತರುತ್ತೆ ಅಂತ ಹೇಳ್ತಿದ್ದಾರೆ.
ನೀನು ಎಲ್ಲಿ ನೋಡಿದೆ ಕದ್ದು ಸಿನಿಮಾನ ಫಸ್ಟ್?
ಸೊ ಆ ವಿಚಾರವಾಗಿ ಅಟ್ಲೀಸ್ಟ್ ನಮಗೆ ಹೇಳಿ
ನಮಗೆ ಗೊತ್ತಿದ್ರೆ ನೀನು ಕೇಳ್ತಾ.
ನೀನು ಎಲ್ಲಿ ನೋಡಿದೆ? ನಮಗೆ ಎಲ್ಲಿ ನೋಡಿದೆ ನೀನು?
ಸರ್. ಬರ್ತಾ ಇದೀವಿ ಅಂದ್ರೆ ಒಂದಿಷ್ಟು ವಿಷಯ ತಿಳ್ಕೊಂಡೇ ಬರ್ಬೇಕು,
ಕರೆಕ್ಟ್.
ಪೈರಸಿ ಆದರೆ ನೀನೇ ಹೊಣೆ, ಹೇಳ್ತಾ ಇದ್ದೀನಿ ನಾನು.
ಏ
ಯಾಕಂದ್ರೆ ಡಬ್ಬಿಂಗ್ ಮಾಡಿರ್ತೀರಾ.
ನಾ ಹೇಳಿಲ್ವಾ, ನಾನು ಯಾಕೆ ಈ ಸಿನಿಮಾ ಬಗ್ಗೆ, ಈ ಪಾತ್ರದ ಬಗ್ಗೆ ಇಷ್ಟು ಹೇಳ್ತಿದ್ದೀನಿ ಅಂದರೆ, ಆಫ್ಟರ್ ಅ ಲಾಂಗ್ ಟೈಮ್ ನನಗೆ ಫುಲ್ ಫ್ಲೆಡ್ಜ್ ಆಗಿ ಪಾತ್ರ ಮಾಡುವಂಥ ಸ್ಪೇಸ್ ಸಿಕ್ಕಿದೆ ನನಗೆ. Thank you so much. ಕಿಟ್ಟಿಗೆ ಹೇಳಬೇಕು ನಾನು, he being a senior actor ನನಗೆ ಅಷ್ಟೊಂದು ಸ್ಪೇಸ್ ಕೊಟ್ಟಿದ್ದಕ್ಕೆ. ತುಂಬ ಸಿನಿಮಾಗಳಲ್ಲಿ ಲಕ್ಕಿಲಿ ನಾನು ಮಾಡಿದಂಥ ಸಿನಿಮಾಗಳು, ಹಲವಾರು ಸಿನಿಮಾಗಳು, almost like 90% of my ಫಿಲಿಮ್ಸಲ್ಲಿ ನನ್ನ ಕೋ ಆ್ಯಕ್ಟರ್ಸ್ ಯಾರೂ ನನಗೆ ಇಷ್ಟೇ ಸಾಕು ಇಷ್ಟೇ ಇರಲಿ ಅಂತ ಇಲ್ಲ, ಎಲ್ಲರೂ ನನಗೆ ತುಂಬ ಒಳ್ಳೆ ಸ್ಪೇಸ್ ಕೊಟ್ಟಿದ್ದಾರೆ. ಅದರಲ್ಲಿ ಕಿಟ್ಟಿ ಕೂಡ ಒಬ್ಬರು. ತುಂಬ ಸ್ಕ್ರೀನ್ ಸ್ಪೇಸ್ ಕೊಟ್ಟು ನನಗೆ ಆ ಪಾತ್ರನ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡೋಷ್ಟು ಆಪರ್ಚುನಿಟಿ ಕೊಟ್ಟಿದ್ದಾರೆ ನಿರ್ದೇಶಕರಿಗೆ.
ಹಂಗೇನಿಲ್ಲ, ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡಿದ್ದೀನಿ.
<laughs> Thank you. So it's like ನಾನು ಕಿಟ್ಟಿ ಅದೊಂಥರ ಸಂಜು ಗೀತಾ ಇಬ್ಬರೇ. ಅದಕ್ಕೆ ಒಂದಷ್ಟು ಜನ ಒಂಥರ ಹೆಂಗೆ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿ ನಿಂತು ಸಂಜು ಗೀತಾ ಹೆಂಗಾದ್ರೂ ಮಾಡಿ ಇವರಿಬ್ರು ಒಂದು ಅಂತ ತೋರಿಸಿರುವಂಥವ್ರು ಇಲ್ಲಿರೋರು ಅಷ್ಟು ಜನ technicians. So and you all release.
ಎಸ್ ಸರ್, ಹಾಂ ಸರ್.
Raghavendra ಅಂತೇಳಿ. ಈಗ ನಿರ್ಮಾಪಕರು ಮತ್ತೆ ಇಲ್ಲಿ ಈ ಪ್ರೆಸ್ ಮೀಟ್ ಅಲ್ಲಿ ಹೇಳೋದು ಪ್ರಾಬ್ಲಮ್.
ಸಿನಿಮಾ ರಿಲೀಸ್ ಆದಮೇಲೆ ಇಶ್ಯೂ ಆಗಲ್ಲ ಅಂತ ನನಗಿರೋ ನಂಬಿಕೆ. ನನಗೆ ಬೇರೆಯವರ ಒಪಿನಿಯನ್ ನನಗೆ ಗೊತ್ತಿಲ್ಲ. ಸಿನಿಮಾ ಬಂದಮೇಲೆ ಅವ್ರು ನೋಡಿದಾಗ ಏನು ಹೇಳ್ತಾರೋ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಒಬ್ಬ ಪ್ರೇಕ್ಷಕರಾಗಿ ಸಿನಿಮಾ ನೋಡಿದಾಗ ನನಗನ್ಸಿದ್ದು ಈ ಸಿನಿಮಾ ಚೆನ್ನಾಗಾಗತ್ತೆ. ಥಿಯೇಟರ್ ಸಿನಿಮಾ ರಿಲೀಸ್ ಆದಮೇಲೆ ಅದು ಒಂದಷ್ಟು ಹಲವಾರು ಶೋಸ್ ನಮಗೆ ಬಿಟ್ಕೊಡೋ ಚಾನ್ಸಸ್ ಇದೆ.
ಆ ಥರ ತುಂಬ ಎಕ್ಸಾಂಪಲ್, ಆ ಥರ ತುಂಬ ಎಕ್ಸಾಂಪಲ್ಸ್ ಇದ್ದಾವೆ. ಮುಂಗಾರು ಮಳೆಗೂ ಆ ಥರನೇ ಆಗಿತ್ತು, ಬಂಗಾರ ಮನುಷ್ಯಗೂ ಆ ಥರನೇ ಆಗಿತ್ತು.
ಹಾಂ,
ರೀಸೆಂಟ್ ಡೇಸಲ್ಲಿ ಪಾಪ ಒಂದು ಸಿಂಪಲ್ ಸುನೀಲ್ ಮೊದಲನೇ ಸಿನಿಮಾ ಯಾವ್ದಪ್ಪ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಅದಕ್ಕೂ ಈ ಸಮಸ್ಯೆ ಆಗಿತ್ತು. ಎರಡನೇ ದಿನದಿಂದಾನೇ ಫ್ರೈಡೇ ರಿಲೀಸ್ ಮಾಡ್ದ, ಲವ್ ಮಾಕ್ಟೈಲ್ಗೂ ಆಯಿತು.
ಲವ್ ಮ್ಯಾಕ್ಟಲ್ಗೆ ಆಯ್ತಲ್ಲ.
ಫ್ರೈಡೇ ರಿಲೀಸ್ ಮಾಡ್ದ, ಸ್ಯಾಟರ್ಡೇಗೆ 15 ಶೋ ಜಾಸ್ತಿ ಆಯಿತು.
ಸೊ.
ಆಗುತ್ತೆ, ಒಳ್ಳೆ ಸಿನಿಮಾ ಒಳ್ಳೆ ಪ್ರಯತ್ನ ಇದ್ದಾಗ ಅದಕ್ಕೆ ಬೆಂಬಲ ಸಿಕ್ಕೇ ಸಿಗುತ್ತೆ. ಬಟ್ ಇದಕ್ಕೆ ಹೊರತಾಗಿ ನಮ್ಮ ನೆಲದಲ್ಲಿ ನಮ್ಮ ಭಾಷೆ ಸಿನಿಮಾಗಳಿಗೆ ಥಿಯೇಟರ್ ಕೊಡಿ ಅನ್ನೋದಕ್ಕೆ ಆ ಕುರಿತಾಗಿ ಒಂದು ಹೋರಾಟ ಮಾಡ್ತೀವಿ.
ಕಿಟ್ಟಿ ಸರ್, ಒಂದು ಪ್ರಶ್ನೆ ಆವಾಗಲೇ.